ಯಾಕಂದ್ರೆ ಹೆಂಗಪ್ಪ ಅಂತಂದ್ರೆ ಎಲ್ಲಿ ಡೊಳ್ಳಿನ ಪದ್ಯ ಆಗಲಿ, ನಾಟಕ ಆಗಲಿ, ರಸಮಂಜರಿ ಕಾರ್ಯಕ್ರಮ ಆಗಲಿ, ಮೊದಲು ಬೆಳಕಿಗೆ ಬರಬೇಕಾಗಿತ್ತಪ್ಪ ಅಂತಂದ್ರೆ ಮೊದಲು ಏನು ಕಾರಣ ಮಾಡೋಣ?
ಹೌದು ಹೌದು, ಏನ್ರಿ
ಯೂಟ್ಯೂಬ್ ಅನ್ನುವಂಥ ಬಹಳ ಮುಖ್ಯ ಆಗಿಬಿಟ್ಟದ ಈಗ.
ಸರ್? ಇವ್ರು ನಮ್ ಯೂಟ್ಯೂಬ್ ಮಾಡಲ್ರಿ ಇವ್ರು.
ಹಾ,
ಈಗ ಬರೇ ಮಸೀಬ್ನಾಗ ವಿದ್ಯೆ ಹಾಕೊಂಡ್ ಬೆನ್ನ ಹತ್ಯಾರ ಇವ್ರು.
ಹಿಂಗತಿ
ಆ ಕಡೆ ಮಾಡ್ಕೊತ ಹೊಂಟಾರ ಗೀಗಿ ಪದ.
ಮಸೀಬ್ರಾಳ್ ವಿದ್ಯಾಕರ ಬೆನ್ ಹತ್ತದ ಐತಪ್ಪ, ಇಲ್ಲಾಕ ಬರ್ತೀರಿ ಮಗನ ಅವರು.
ಏ ಇವ್ರಲ್ಲ ತೋಸನೆ ಅಲ್ಲಿ ಬರ್ದಾರತ್ತವ್ರ ಆ ಕಡೆ.
ಹಾ, ಅದಕ್ಕಿಂತ ಯೂಟ್ಯೂಬ್ ಅಂತಂದ್ರೆ ಯೂಟ್ಯೂಬ್ ಅಣ್ಣನಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಅಣ್ಣ ನೆನೆಸಿಕೊಂಡಿರ್ತಕ್ಕಂಥ ಮಾರುತಿ ಅಣ್ಣ ಬೆಕ್ಕೇರಿಗೆ ಕೂಡ ಯಾವ ನಮ್ಮ ಬೀರಲಿಂಗೇಶ್ವರ ಡೋಳ ಕಲಾಗಾರ ಸಂಘ ಸಿರಕನಹಳ್ಳಿ ಮೇಲಿನ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಅವ್ರು ಯಾರ ಅವ್ರು? ಹೌದು ಹೌದಾ ಹೇಳುತ್ತಾ ಹೇಳುತ್ತಪ್ಪ.
ಅದಕ್ಕೆ ಬೂದಿಹಾಳ ಗ್ರಾಮದೊಳಗೆ ಏನ್ ಮಾಡ್ರಪ್ಪ ಅಂತ ಮಾಡೋಣ?
ಏನ್ ಮಾಡ್ಯಾರಿ ಸರ್ ಇವತ್ತಿನ ದಿವಸ?
ಯಾವ ನನ್ನ ತಾಯಿ ಲಗಮಾದೇವಿಯ ಜಾತ್ರೆಯನ್ನು ಹಮ್ಮಿಕೊಂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾಯಿ ಮುಂದೆ ಜಾಗರಣೆ ಮಾಡ್ಬೇಕಂತ ತಿಳ್ಕೊಂಡ ಎಲ್ಲ ಪಲ್ಲಕ್ಕಿಗಳನ್ನು ಬರಮಾಡಿಕೊಂಡ.
ಹಾ ಹಾ ಬರಮಾಡಿಕೊಂಡು
ಆ ಪಲ್ಲಕ್ಕಿಗಳ ಮುಂದೆ ಏನಾದ್ರು ಸತ್ಯ ಸಿದ್ಧರ ಡೋಳಿನ ಪದ್ಯಗಳು ಹಚ್ಚಬೇಕಂತ ತಿಳ್ಕೊಂಡು ಎರಡು ಕಲಾಗಾಯನ ಸಂಘಗಳನ್ನು ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದಪ್ಪ ಹೌದು, ಕೂಡ್ಸ್ಯಾರ.
ಯಾವ್ಯಾವು?
ಯಾವಪ್ಪ?
ಒಂದು ಗುಣಕಿ ಗ್ರಾಮದ ಯೋಗಿನಾಥ ಅಮ್ಮ ಸಿದ್ದೇಶ್ವರ ಡೋಳಿನ ಕಲಾಗಾಯನ ಸಂಘ ಅಭಿಷೇಕರ ಮೇಳ, ಒಂದು ಬೀರಲಿಂಗೇಶ್ವರ ಡೋಳಿನ ಕಲಾಗಾಯನ ಸಂಘ ನಮ್ಮ ಸಿರಕನಹಳ್ಳಿ ಮೇಳ ಸಂಘ ತಮ್ಮ ಊರಿಗೆ ಬರಮಾಡಿಕೊಂಡ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ದೈವಕ್ಕೊಂದು ಮಾತು ಏನು ಕೇಳಪ್ಪ ಅಂತಂದ್ರೆ ಮಾಡೋಣ.
ಅಭಿಷೇಕನ ಮೇಳ, ಹಾ ಹಾ ಏನ್ರಿ ಸರ?
ಒಂದು ಗುಣಕಿ ಮೇಲಿನಲ್ಲಾಗಲಿ, ಒಂದು ಸಿರಕನಹಳ್ಳಿ ಮೇಲಿನಲ್ಲಾಗಲಿ, ಈ ಎರಡೂ ಮೇಲಿನಲ್ಲಿ ಮಾತಾಡುವಂತ ಮಾತಿನಲ್ಲಾಗಲಿ, ಆಡುವಂತ ಹಾಡಿನಲ್ಲಾಗಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಾಗಲಿ, ಬರೆದಿಟ್ಟಿರುವಂತ ಸಾಹಿತ್ಯವಾಗಲಿ, ತಿಳಿದು ತಿಳಿದರೆ ಲೋಪದೋಷಗಳಾಗ್ತಾವ ಮಾಡೋಣ,
ಹಾ ಹಾ ಏನಾಗ್ತಾವ್ರಿ ಸರ? ಆಗ್ತಾವತ್ತ ಅಂತ್ರಿ ಬ್ಯಾಡ್ರಿ, ಸುಮ್ಮ ಒಪ್ಕೊಂಡ್ಬಿಡ್ರಿ, ತುಸು ತುಸು ಆಗಕತ್ತಾವ.
ಆಗಕತ್ತಾವು. ಆದಂತ ತಪ್ಪನ್ನ ಬದಿಗೊತ್ತಿ ಒಪ್ಪನ ಅಂತ ಸ್ವೀಕಾರ ಮಾಡ್ತಾರೆ ತಿಳ್ಕೊಂಡು ತಮ್ಮೆಲ್ಲರಿಗೆ ತಿರುಗಾಡಿ ನಮಸ್ಕಾರ ಮಾಡೋದು ಆಗುದಿಲ್ಲ ಮಾಡೋಣ.
ಹಾ ಹಾ
ಈ ಮಾಯಕ್ಕೆ ತಮ್ಮೆಲ್ಲರಪ್ಪ ಅಂತ ಇಲ್ಲಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈಗಾಗಲೇ ನಮ್ಮ ಹಿರಿ ಕಲಾವಂತರು ಬಂದ ಗುಣಕಿ ಗ್ರಾಮದಲ್ಲಿ ಮಹಿಳೆಯರಲ್ಲಿ ಮಾತಾಡುವಂತ ನಮ್ಮ ಒಳ್ಳೆಯ ಗುರುಗಳಾಗಿರ್ತಕ್ಕಂಥವ್ರು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಹಳಗೋಡಿ ಗ್ರಾಮದ ನಮ್ಮ ಹನುಮಂತ ಸರ್ ಈಗಾಗಲೇ ಬಂದಾರ.
ಹೇಳುತ್ತಾ ಹೇಳುತ್ತಾ ಹೌದು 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 ಹೌದು.
ಈಗಾಗಲೇ ಮೊನ್ನೆ ಕೂರಿಗೆಯನ್ನು ಕಳ್ಳು ಕಟ್ಟಿ ಏನೇನು ಹೇಳಬೇಕು ಹೇಳ್ಯಾರ.
ಅವರು ಕೂರಿಗೆ ಕೊಳ ಕಟ್ಟ್ಯಾರ, ನೀವು ಮಣ್ಣು ಮುಚ್ಚು ಕೆಲಸ ಮಾಡ್ರಿ.
ಹಾ, ಮನ ಮುಚ್ಚುವು ಹೆಂಗ?
ಹಾ, ಬೀಜಕ್ಕ. ಹೌದು.
ಅದಕ್ಕೆ ಮುಂದಿನ ಸಂದಿಗೆ ನಮ್ಮ ಹಿರಿ ಕಲಾವಂತರು ಒಳ್ಳೆಯ ಕಲಾವಂತರು ಏನು ಬಿತ್ತಣಿಗೆ ಮಾಡ್ತಾರಲ್ಲ, ಅವ್ರು ಬೆನ್ನು ಹತ್ತುನಂತ ಮಾತನ್ನು ಹೇಳಿ ಬಹಳ ಮಾತಾಡೋರು ಒಂದು ಕ್ಯಾಲೆ ನಾಡಿ ನಮ್ಮ ಸರಿಜೋಡಿ ಕಲಾವಂತ ಕೂಡ ಭವಿಷ್ಯ ರೀತಿಯಿಂದ ಕುತ್ತರಿಸಬೇಕಾಗಿ ವಿನಂತಿ.
ಹಾ ಹಾ ಓಕೆ ಓಕೆ.
ಮರ್ದನ ಮಾಡಿ ಕೊಳ್ಳೂರು ಗ್ರಾಮವು ಕರೆಸಿದ್ದಕ್ಕೆ ನಾಮನ್ನು ಪಡೆದಿರ್ತಕ್ಕಂಥ ನನ್ನಪ್ಪ
ಯಾರಪ್ಪ ನಮ್ಮಪ್ಪ?
ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಪುಣ್ಯ ಭೂಮಿಯಾಗಿರ್ತಕ್ಕಂಥ ಶಿರಾಡೋಣ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ಶಿವಸಿದ್ಧ ಬೀರೇಶ್ವರ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತ ಯಾವ ಬೀರೇಶ್ವರನ ಶಿಷ್ಯನ್ನಿಸಿಕೊಂಡಿರ್ತಕ್ಕಂಥವ್ರು ಬಾರಾಮತಿಯ ಗೌಡರಾದ ತಂದೆ ತುಕ್ಕಪ್ಪರ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ ಕಾಡಿದ ಗುರುವಿಗೆ ಬೇಡಿದ್ದನ್ನ ತಂದ ಉಳಿಸಿ ಜತ್ತನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಎನಿಸಿರ್ತಕ್ಕಂಥ ನನ್ನಪ್ಪ.
ತಾಲೂಕಿನ ಸಲ್ಲಿಸಿಕೊಂಡು ಇವ್ರು ಯಾರಪ್ಪ? ಜನಿಸಿ ಬಂದು ಅಳಿಸಿ ಯಾರು
ಸಿದ್ಧರೊಳಗೆ ಶಿವಗೇನಿ, ದೇವತರೊಳಗೆ ದೇವಗೇನಿ, ಮಾನವರೊಳಗೆ ಮನಿಗೆ ನೆನೆಸಿಕೊಂಡಿರ್ತಕ್ಕಂಥ ಮನ್ಯ ಮಾನವನ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತಾ
ಹಾಗೂ ಈ ಒಂದು ಹತ್ತು ಹುಡುಗರ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ
ಯಾರಪ್ಪ ನನ್ನಪ್ಪ?
ಯಾವ ನಮ್ಮ ಸಂಘಕ್ಕೆ ಒಡೆಯೆನಿಸಿಕೊಂಡಿರ್ತಕ್ಕಂಥವ್ರು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಶಿರಕನಹಳ್ಳಿ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಯಾವ ಗಂಭೀರ ಗುರು ವೀರಲಿಂಗೇಶ್ವರ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರೆನಿಸಿಕೊಂಡಿರ್ತಕ್ಕಂಥ ನನ್ನ ತಾಯಿ
ಹಾ ಹಾ ಇಂಡಿ ತಾಲೂಕಿನ ಹಾ ಹಾ ಸಲ್ಲಿಸಿಕೊಂಡು ಯಾರಪ್ಪ ನನ್ನ ತಾಯಿ?
ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ
ಹಾ ಹಾ ರಾಯಬಾಗ ತಾಲೂಕಿನ
ಪುಣ್ಯ ಭೂಮಿ ಎನಿಸಿಕೊಂಡಿರ್ತಕ್ಕಂಥ ಬೂದಿಹಾಳ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥ ನನ್ನ ತಾಯಿ ಆದಿಶಕ್ತಿ ಜಗನ್ನ ಮಾತೆ ಜಗದಂಬೆ ಎನಿಸಿಕೊಂಡಿರ್ತಕ್ಕಂಥ ಯಾವ ಲಗ್ನಾದೇವಿಯ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಹಾಗೂ ನನ್ನಲ್ಲಿರ್ತಕ್ಕಂಥ ಒಂದು ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಹೋಗಿರ್ತಕ್ಕಂಥ ಯಾವ ನನ್ನ ಗುರುವಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕಿನ
ಹಾ ಹಾ ಸಲ್ಲಿಸಿಕೊಂಡು ಹಾ ಹಾ ಹೌದು ಹೌದು ಸುಕ್ಷೇತ್ರ ಪಾವನ ಕ್ಷೇತ್ರ ಹಾ ನಿಮ್ಮದಾರ ಮುಂದ
ಮತ್ತ ಮುಗಳಾಳ ಗ್ರಾಮದಲ್ಲಿ ಮಾಳಿಂಗೇಶ್ವರ ಸೇವೆಯಲ್ಲಿ ತಲೆಯರಾಗಿರ್ತಕ್ಕಂಥ ತಾಯಿ ಸ್ವರೂಪದ ಅಕ್ಕನಾಗಿರ್ತಕ್ಕಂಥ ಯಾವ ಮುಗಳಾಳ ಸುಮಿತ್ರಕ್ಕ ಕೂಡ ಜ್ಞಾನಿಸಿಕೊಂಡ ಹಾಗೂ ಬೂದಿಹಾಳ ಗ್ರಾಮದಲ್ಲಿ ನನ್ನ ತಾಯಿ ಆದಿಶಕ್ತಿ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತವಾಗಿ ಸತ್ಯ ಸಿದ್ಧರ ಡೋಳಿನ.
ಹೌದು ಹೌದು ಜ್ಞಾನಿಸಿಕೊಂಡು